ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome. ಇವತ್ತು ನಾವು ಮಾಡ್ತಿದ್ದೀವಿ ಒಂದು ಗೇಮ್ ಓಪನ್ ಮತ್ತೆ ಲಾಸ್ಟ್ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ. ಅದರಲ್ಲಿ ಒಂದು ಗೇಮ್ ಕೂಡ ಓಪನ್ ಮಾಡಿದ್ದೆ. ಹತ್ತು ಜನ ಬೇರೆ ಬೇರೆಯಿಂದ ಒಂದು Comment ಮಾಡಿದೆ. ಅದರಲ್ಲಿ ಯಾರು ಚಾಯ್ಸಿಂಗ್ ಮಾಡಿ ನಾನು Winner ಮಾಡ್ತೀನಿ ಅನ್ನೋ ಕೂಡ ಮಾಡಿದ್ದೆ. ಆದರೆ ಅಲ್ಲಿ ಯಾರೂ ವಿನ್ ಮಾಡಿಲ್ಲ. ಒಬ್ರು ಇಬ್ಬರು ಮಾಡಿದ್ದಾರೆ. ಅವರೊಬ್ಬ ಐದು Comment ಮಾಡಿದ್ರೆ, ಒಬ್ಬ ಹತ್ತು Comment ಮಾಡಿದ್ರೆ. ಹಂಗಲ್ಲ, ಒಬ್ಬನೇ ಒಂದು Comment ಮಾಡಿದ್ರೆ ಸಾಕು. ಅದೇ ಬೇರೆ ಬೇರೆ ಥರ ಹತ್ತು ಜನ ಮಾಡಿದ್ರೆ ಆ Winner ನಾನು ಚಾಯ್ಸ್ ಮಾಡಿ ಅವರಿಗೆ ನಾನು ನೂರು ರೂಪಾಯಿ Bonus ಕೊಡ್ತಾ ಇದ್ದೆ Winner ಅಂತೇಳಿ. ಓಕೆ, ಇವಾಗ ಈ ಒಂದು ವಿಡಿಯೋದಲ್ಲಿ ನಾವು ಓಪನ್ ಮಾಡ್ತಾ ಇದ್ದೀವಿ. ಈ ಒಂದು ಮಂತಿಗೆ ಲಾಸ್ಟ್ ಡೇಟಿಗೆ ಎಕ್ಸ್ಪೈರ್ ಆಗುತ್ತೆ ಈ ಒಂದು ವಿಡಿಯೋ ಮತ್ತು ಈ ಒಂದು ಗೇಮು ಕೂಡ. ಓಕೆ, ಮತ್ತು ಈ ಒಂದು ಗೇಮು ನಾವು ಓಪನ್ ಮಾಡ್ತಾ ಇದ್ವಿ. ಏನಪ್ಪ ಅಂದರೆ ನೋಡಿ, ಒಂದು ವಿಡಿಯೋದಲ್ಲಿ ನಾನು Comment ಮಾಡಿದ್ದೇನೆ. ಅದು ಯಾವುದು ವಿಡಿಯೋನ ಕೂಡ ನಾನು ಇಲ್ಲಿ ನಿಮಗೆ ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ. ಸಬ್ಸ್ಕ್ರೈಬ್ ಕ್ಯಾನ್ಸಲ್ ಅಂತೇಳಿ ಇದು ಒಂದು pay monthly payment come subscribe cancel ಅಂತೇಳಿ ಒಂದು ವಿಡಿಯೋನು ಕೂಡ ಇದೆ ಈ ಫೋಟೋದಲ್ಲಿ. ನಾನು ಇಲ್ಲಿ ಒಂದು Comment ಮಾಡಿರ್ತೇನೆ. ಅದರ ಕೆಳಗಡೆ ನೀವು ಏನಾದರೂ Comment ಮಾಡಿದರೆ ನಿಮಗೆ ನಾನು ನೂರು ರೂಪಾಯಿ Bonus ಕೊಡ್ತಾ ಇದ್ದೀನಿ. ಅದು ಹೆಂಗಪ್ಪ ಅಂದ್ರೆ ನೋಡಿ, ನಾನು ಈಗ ಈ ಒಂದು ಗೇಮ್ ಹೇಗೆ ಓಪನ್ ಮಾಡ್ತಾ ಇದ್ದೀನಿ ಅಂದರೆ ಹತ್ತು ಜನ ಅಲ್ಲ, ಐದು ಜನ. ಓಕೆ, ಬರೀ ಐದು ಜನ ಬೇರೆ ಬೇರೆ ಐ ಡಿಯಿಂದ ಅವರು ಈ ಒಂದು ವಿಡಿಯೋದಲ್ಲಿ Comment ಮಾಡಬೇಕು. ಓಕೆ, ಲಾಸ್ಟ್ ಎಂಡಿಗೆ ಡೇಟಿನಲ್ಲಿ ನಾನು ಅವರಿಗೆ ಯಾರಿಗೆ ಐದು ಮಂದಿ Comment ಮಾಡಿರ್ತಾರೋ ಅವರಿಗೆ ನಾನು ನನ್ನ ಮನಸ್ಸು ಬಂದವರಿಗೆ ನಾನು ಅವರಿಗೆ Winner ಅಂತ ಕೊಟ್ಟು ಮತ್ತು ಅವರಿಗೆ ನಾನು ಮಾತಾಡಿಸಿ ಅವರಿಗೆ ನಾನು ನೂರು ರೂಪಾಯಿ Bonus ಕೊಡ್ತಾ ಇದ್ದೀನಿ. ಓಕೆ, ಈ ಒಂದು ವಿಡಿಯೋ ಲಾಸ್ಟ್ ಎಂಡಿಗೆ, ಈ ಮಂತ್ಲಿಗೆ ಲಾಸ್ಟ್ ಎಂಡಿಗೆ ಮೂವತ್ತನೇ ತಾರೀಕಿಗೆ ಈ ಒಂದು ವಿಡಿಯೋನು ಕೂಡ ಎಕ್ಸ್ಪೈರ್ ಆಗುತ್ತೆ. ಅಷ್ಟು ಅನ್ನೋದಕ್ಕೆ ಅವರು ಮಾಡಿದ್ರಪ್ಪ ಅಂದರೆ ಅವರಿಗೆ ನಾನು ಗ್ಯಾರಂಟಿ ನೂರು ರೂಪಾಯಿ Bonus ಕೊಡ್ತಾ ಇದ್ದೀನಿ. ಬನ್ನಾಗಾದ್ರೆ ಈ ಒಂದು ವಿಡಿಯೋ ನಾನು ನೋಡೋಣ. ಮತ್ತು ಈ ಗೇಮ್ ಹೇಗೆ ಆಗುತ್ತೆ, ಹೇಗೆ ಕತ್ತರಾಗುತ್ತೆ, ಹೇಗೆ ಮಸ್ತ್ ಆಗುತ್ತೆ, ಮತ್ತು ಈ Winner ಯಾರಾಗ್ತಾರೋ ಕೂಡ ನೋಡೋಣ. Comment ಮಾಡಿ Winner ಆಗಿ ಸಿಗ್ತೀನಿ ಮತ್ತೆ ಬೇರೆದಲ್ಲಿ. ಬಾಯ್ ಬಾಯ್.